ಆತ್ಮೀಯ ರೈತ ಬಾಂಧವರೆಲ್ಲರಿಗೂ Vishruth Agri Business Private Limited Kundapur ವತಿಯಿಂದ ನಮಸ್ಕಾರಗಳು. ನಮ್ಮಲ್ಲಿ bone meal with fish meal, N P K, prom, potash ಮತ್ತೊಂದು ಭೂಸಿರಿ ಮಾರಿನ್ ಲಿಕ್ವಿಡ್ ಅಂತ ದೊರೆಯುತ್ತದೆ. ಹಾಗೆ ನಾವು ಇವಾಗ ಬೀದರ್ ಜಿಲ್ಲೆಯಲ್ಲಿ ನಮ್ಮ ಗೊಬ್ಬರವನ್ನು ಬಹಳಷ್ಟು ರೈತರು ಬಳಕೆ ಮಾಡಿದ್ದಾರೆ. ಇವಾಗ ನಾವು ಬೀದರ್ ಜಿಲ್ಲೆಯ ಹುಮ್ನಾಬಾದ್ ತಾಲೂಕಿನ ಘಾಟ್ಬೋಳ್ ಗ್ರಾಮದಲ್ಲಿ ಒಬ್ಬ ರೈತರು ನಮ್ಮ ಗೊಬ್ಬರವನ್ನು ಬಳಕೆ ಮಾಡಿದ್ದಾರೆ. ಅವರ ತೋಟಕ್ಕೆ ವಿಸಿಟ್ ಮಾಡಿ ಅವರ ಅಭಿಪ್ರಾಯವನ್ನು ತಿಳ್ಕೊಳ್ಳೋಣ ಅಂತ ಬಂದಿದ್ದೇವೆ. ಸರ್ ನಮಸ್ಕಾರ ಸರ್.
ನಮಸ್ಕಾರ.
ಸರ್ ನಿಮ್ಮ ಹೆಸರು ಸರ್?
ಸಂಗಾರೆಡ್ಡಿ ಅಂತ, ಘಾಟ್ಬೋರಳ, ಹುಮ್ನಾಬಾದ್ ತಾಲೂಕು, ಬೀದರ್ ಜಿಲ್ಲೆ.
ಊರು ಮತ್ತು ಬೀದರ್ ಜಿಲ್ಲೆ ಸರ್. ಮತ್ತು ನಮ್ಮ ಗೊಬ್ಬರ ಯಾವ ಬೆಳೆಗೆ ಬಳಸಿದ್ರಿ ಸರ್?
ಕಬ್ಬು ಕಬ್ಬಿಗೆ ವ್ಯವಸ್ಥೆ.
ಕಬ್ಬಿಗೆ ಬಳಸಿದ್ರಿ ಸರ್.
ಹಾಂ,
ನಿಮ್ಮ ಕಬ್ಬು ಎಷ್ಟಿದೆ ಸರ್?
ಒಂದು ಹತ್ತು ಹನ್ನೊಂದು ಎಕರೆ ಇದೆ.
ಹತ್ತು ಹನ್ನೊಂದು.
ಹಾಂ,
ಸರ್ ನಮ್ಮ ಗೊಬ್ಬರ ಎಷ್ಟು ಎಕರೆಗೆ ಬಳಸಿದ್ದೀರಿ ಸರ್?
ಮೂರು ಎಕರೆಗೆ.
ಮೂರು ಎಕರೆಗೆ ಬಳಸಿದ್ರಿ ಸರ್.
ಹಾಂ,
ಯಾವ್ಯಾವ ಬ್ಯಾಗ್ ಬಳಸಿದ್ರಿ ಸರ್?
ಫಿಶ್ ಮಿಲ್ಲ, ಆಮೇಲೆ ಬೋನ್ ಮಿಲ್ಲ ನಾಲ್ಕು ನಾಲ್ಕು ಚೀಲ ಎಕರೆಗೆ.
ಹಾಂ, ಫಿಶ್ ಮೀಲ್, ಬೋನ್ ಮಿಲ್. ಹಾಂ ಹಾಂ,
ಆಮೇಲೆ ಪ್ರೋಮ್ ಅಂತ ಒಂದು ಒಂದೊಂದು ಒಂದೊಂದು ಎಕರೆಗೆ ಎರಡು ಚೀಲ, ಫಿಶ್ ಮಿಲ್ ನಾಲ್ಕು ನಾಲ್ಕು ಚೀಲ, ಬೋನ್ ಮಿಲ್ ನಾಲ್ಕು ನಾಲ್ಕು ಚೀಲ ಹಾಕೀವಿ.
ರಾಮ್ ಎರಡು ಚೀಲ, ಫಿಶ್ ಮಿಲ್ ನಾಲ್ಕು. ಹಾಂ, ಮತ್ತು ಸರ್ ಬೇರೆ ಕೆಮಿಕಲ್ ಯಾವ್ದಾರು ಹಾಕಿರಿ ಸರ್ ಒಳಗೆ?
ಈ ಇದಕ್ಕೆ ಟ್ರೈ ಮಾಡ್ಬೇಕಂತ ಇದು ಒಂದೇ ಹಾಕೀವಿ. ಇನ್ನು ನೆಕ್ಸ್ಟ್ ಇದು ಇಳುವರಿ ಸರಿಯಾಗಿ ಬಂತ ನೆಕ್ಸ್ಟ್ ಇಯರ್ ಇದೇ ಮಾಡ್ಬೇಕಂತ ವಿಚಾರ ಮಾಡ್ತಾಯಿದ್ದೀವಿ.
ಹಾಂ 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 ಸರ್ ಮೊಳಕೆ ತನಕ ಹ್ಯಾಂಗೆ ಹೊಡಿತಾವೆ ಸರ್?
ಇಳುವರಿ ಐತಿ, ಚೆನ್ನಾಗಿ ಬರ್ತಾಯಿದೆ. ಆಮೇಲೆ ಮೊಳಕೆ ಬರ್ತಾಯಿದಾವೆ, ಹತ್ತು ಹದಿನೈದು ಹತ್ತು ಹದಿನೈದು ಒಂದೊಂದು ಇದಕ್ಕೆ ಬರ್ತಾಯಿದಾವೆ.
ಸರ್ ಮತ್ತು ಗಣಿಕೆ ತನಕ ಹ್ಯಾಂಗೆ ಬರ್ತಾಯಿವೆ ಸರ್?
ಅದಕ್ಕೆ ಪರವಾಗಿಲ್ಲ, ಹತ್ತು ಹದಿನೈದು ಹತ್ತು ಹದಿನೈದು ಇಪ್ಪತ್ತು. ಈಗ ನಾಲ್ಕು ತಿಂಗಳ ಕಬ್ಬಿಗೆ ಹತ್ತು ಗಣಕೆ ಬಂದಿದ್ದಾವೆ, ಹತ್ತು ಹನ್ನೆರಡು.
ಹಾಂ, ನಾಲ್ಕು ತಿಂಗಳು ಕಬ್ಬಿಗೆ ಹತ್ತು ಗಣಿಕೆ ಬಂದಿವೆ ಸರ್.
ಹಾಂ ಹಾಂ,
ಮತ್ತು ಸರ್ ರಿಸಲ್ಟ್ ಹೆಂಗಿದೆ ನಮ್ಮ ಗೊಬ್ಬರ ಸರ್?
ಪರವಾಗಿಲ್ಲ.
ಚಲೋ.
ಹಾಂ, not bad ಅಂದಂಗೆ ಅದು.
ಹಾಂ ಸರ್.
ಅಂತೂ ಮುಂದೆ ಮತ್ತೆ ಟ್ರೈ ಮಾಡ್ತೇವೆ.
ಹಾಂ
ಈ ವರ್ಷ ನಾಲ್ಕು ಮೂರು ಎಕರೆ ಮಾಡೇವು.
ಹಾಂ
ಆಮೇಲೆ ಮುಂದೆ ನಾಲ್ಕು ಒಂದು ನೋಡಬೇಕಿದು ಸರಿಯಾಗಿ ಇಳುವರಿ ಬರ್ತಾಯಿದೆ.
ಹಾಂ
ಆಮೇಲೆ ಇದು ಸ್ವಲ್ಪ ಆರ್ಗ್ಯಾನಿಕೇ ಬಳಸ್ಬೇಕಂಬುದು ವಿಚಾರ ನಮ್ಮದು ಮುಂದೆ.
ಹಾಂ ಸರ್. ಸರ್ ಮತ್ತು ಬೇರೆ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಹ್ಞೂ, ಎಲ್ಲರಿಗೆ ಇದೇ ಬಳಸ್ರಿ, ಸರಿಯಾಗಿರ್ತದೆ.
ಹಾಂ
ಭೂಮಿ ಫಲವತ್ತ ಬರ್ತದೆ.
ಹಾಂ
ಭೂಮಿ ಕೆಮಿಕಲ್ ಹಾಕೋದ್ರಿಂದ ಸ್ವಲ್ಪ ಭೂಮಿ ತೇವಾಂಶ ಕಳ್ಕೊತದ. ಇದು ಹಾಕೋದ್ರಿಂದ ಸ್ವಲ್ಪ ಫಲವತ್ತ ಬರ್ತದೆ ಅಂತ ಹೇಳಕ್ಕೆ ಇಷ್ಟಪಡ್ತೇವೆ.
ಆಯಿತು.
ಫರ್ಟೈಲ್ ಆಗ್ತದೆ ಭೂಮಿ.
ಹಾಂ
ಅದಕ್ಕೆ ಮುಂದೆ ನೆಕ್ಸ್ಟ್ ಸ್ವಲ್ಪ ಆರ್ಗ್ಯಾನಿಕ್ ಗೊಬ್ಬರ ಬಳಸ್ಬೇಕು, ಇಚ್ಛೆ ಪಡಬೇಕು ಎಲ್ಲರೂ ಜ ರೈತರು.
ಹಾಂ ಹಾಂ ಸರ್ ಬೇರೆ ರೈತರಿಗೆ ಬಳಕೊಳ್ಳಿ ಇದೆ ನಮ್ಮ ಗೊಬ್ಬರ.
ಆಮೇಲೆ ಹಾಂ, ಎಲ್ಲ ರೈತರಿಗೆ ಆಲ್ಮೋಸ್ಟ್ ಆಲ್ಮೋಸ್ಟ್ ಎಲ್ಲ ರೈತರಿಗೆ ಹೇಳ್ತೀವಿ, ಪರವಾಗಿಲ್ಲ.
ಹಾಂ ಆಯ್ತು. ಹಾಂ ಸರ್.
ಹ್ಞೂ.
ಆತ್ಮೀಯ ರೈತ ಬಾಂಧವರೇ, ಸರ್ ಅವ್ರ ಮಾತನ್ನು ಕೇಳಿದ್ದೀರಿ. ನೀವು ಕೂಡ ಬಳಕೆ ಮಾಡಿರಿ, ಒಳ್ಳೆಯದು ಇಳುವರಿಯನ್ನು ಪಡೆದುಕೊಳ್ಳಿ. ಈ ನಮ್ಮ ಗೊಬ್ಬರವು ನಮ್ಮ ಸೊಸೈಟಿಯಲ್ಲಿ ಲಭ್ಯವಿದ್ದು ಮತ್ತು ಬೀದರ್ ಜಿಲ್ಲೆಯ ಬಹಳಷ್ಟು ಸೊಸೈಟಿಗಳಲ್ಲಿ ಲಭ್ಯವಿದ್ದು ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಮ್ಮ ನಂಬರನ್ನು ಕೊಟ್ಟಿರ್ತೇವೆ, ನಮಗೆ ಸಂಪರ್ಕಿಸಿ. ಧನ್ಯವಾದಗಳು.